Mumbai Indians ಮತ್ತು Gujarat Titans ಪಂದ್ಯದ ಸಮಯದಲ್ಲಿ Hardik Pandya ಮತ್ತು Sai Kishore ನಡುವೆ ನಡೆದ ಘಟನೆಯ ಬಗ್ಗೆ ಮಾಹಿತಿ ಇಲ್ಲಿದೆ. ನೂರ ತೊಂಬತ್ತೇಳು ರನ್ಗಳ ಗುರಿ ಬೆನ್ನಟ್ಟಿದ Mumbai Indians ತಂಡಕ್ಕೆ ಆರಂಭಿಕ ಆಘಾತ ಎದುರಾಯಿತು. ರೋಹಿತ್ ಶರ್ಮಾ ಎಂಟು ಮತ್ತು ರಯಾನ್ ರಿಕೆಲ್ಟನ್ ಆರು ಬೇಗನೆ ಔಟಾದರು. ತಿಲಕ್ ವರ್ಮಾ ಮೂವತ್ತೊಂಬತ್ತು ಮತ್ತು ಸೂರ್ಯಕುಮಾರ್ ಯಾದವ್ ನಲವತ್ತೆಂಟು ಉತ್ತಮ ಜೊತೆಯಾಟವಾಡಿ ತಂಡವನ್ನು ಆರಂಭಿಕ ಆಘಾತದಿಂದ ಪಾರು ಮಾಡಿದರು. ಆದರೆ Hardik Pandya ರನ್ ಗಳಿಸಲು ಹೆಣಗಾಡಿದರು. ಸ್ಪಿನ್ನರ್ Sai Kishore ಎಸೆತಗಳಲ್ಲಿ ದೊಡ್ಡ ಹೊಡೆತ ಬಾರಿಸಲು ಪ್ರಯತ್ನಿಸಿದರು. ಈ ವೇಳೆ Hardik Pandya ಕೋಪದಿಂದ ಬೌಲರ್ ಸಾಯಿ ಕಿಶೋರ್ಗೆ ಅಶ್ಲೀಲವಾಗಿ ಬೈದರು. ಇದರಿಂದ ಕೋಪಗೊಂಡ Sai Kishore ಹಾರ್ದಿಕ್ ಪಾಂಡ್ಯರನ್ನು ದಿಟ್ಟಿಸಿ ನೋಡಿದರು. Hardik Pandya ಕೂಡ ಮುಂದೆ ಬಂದು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದರು. ಅಂಪೈರ್ ಮತ್ತು ಸಹ ಆಟಗಾರರು ಮಧ್ಯಪ್ರವೇಶಿಸಿ ಉಭಯ ಆಟಗಾರರನ್ನು ದೂರ ಮಾಡಿದರು. ಈ ಘಟನೆಯ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಯಿತು. ಪಂದ್ಯ ಮುಗಿದ ಬಳಿಕ Sai Kishore ಮತ್ತು Hardik Pandya ಪರಸ್ಪರ ನಗುತ್ತಾ ಆಲಿಂಗಿಸಿಕೊಂಡು ಈ ವಿವಾದಕ್ಕೆ ತೆರೆ ಎಳೆದರು. ಈ ಪಂದ್ಯದಲ್ಲಿ Mumbai Indians ನೂರ ಅರವತ್ತು ರನ್ ಗಳಿಸಿ ಮೂವತ್ತಾರು ರನ್ಗಳಿಂದ ಸೋಲೊಪ್ಪಿಕೊಂಡಿತು.